ಹಾಯ್ ಫ್ರೆಂಡ್ಸ್, ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ? ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ಇವತ್ತೇನು ಕನ್ಸ್ಟ್ರಕ್ಷನ್ ವೀಡಿಯೋ ಹಾಕ್ತೆ ಚಿಕನ್ ಸಾಂಬಾರ್ ರೆಸಿಪಿ ಹಾಕ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಮೊಟ್ಟೆ ಕೋಳಿ ಸಾಂಬಾರು ಹಾಗೂ ಅನ್ನದ ವತ್ತು ಶಾವಿಗೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಈ ಇಮ್ಯಾಜಿನ್ ನೋಡ್ತಾ ಇದ್ದರೆ ನಿಮಗೂ ತಿನ್ನಬೇಕು ಅನಿಸುತ್ತೆ ಅಲ್ವಾ? ಹಾಗಿದ್ರೆ ಹೇಗೆ ಮಾಡೋದು ಅಂತ ಒಂದೊಮ್ಮೆ ನೋಡ್ಕೊಂಡು ಬನ್ನಿ. Welcome back to Sushma Kutumba channel. ಯಾರೆಲ್ಲ ನಮ್ಮ ಚಿಕನ್ ಸಾಂಬಾರ್ ರೆಸಿಪಿ ನೋಡ್ತಾ ಇದ್ದೀರಾ ಅವರೆಲ್ಲ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಿ ಬನ್ನಿ. ನಮ್ಮ ಚಿಕನ್ ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲು ಫ್ರೆಂಡ್ಸ್, ನಾನು 2 ಈರುಳ್ಳಿನ ಕಟ್ ಮಾಡಿಕೊಂಡು ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬೋದಕ್ಕೇ ಸ್ವಲ್ಪ ನೋಡಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಇಂಚು ಶುಂಠಿ ಇದು 1.25 kg ಮೊಟ್ಟೆ ಕೋಳಿ ಚಿಕನ್ಗೆ ತೊಗೊಂಡಿರೋದು. ಹಾಗೆಯೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇದನ್ನಿಷ್ಟನ್ನು ಗ್ರೈಂಡ್ ಮಾಡಿಕೊಂಡು ಇಟ್ಕೋಬೇಕು. ಅದ್ರ ಜೊತೆಗೇ ಈರುಳ್ಳಿನೂ ಸ್ವಲ್ಪ ಹಾಕಿ ರುಬ್ಬಿಟ್ಕೊಂಡಿರಬೇಕು ಫ್ರೆಂಡ್ಸ್. ಈಗ ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ನೋಡಿ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ರುಬ್ಬಿರೋಂಥ ಪೇಸ್ಟ್ ಇರುತ್ತಲ್ಲ, ಅಂದರೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ನಾನು ಎಣ್ಣೆ ಯೂಸ್ ಮಾಡಲ್ಲ ಇದಕ್ಕೆ, ಯಾಕಂದರೆ ಮೊಟ್ಟೆ ಕೋಳಿನಲ್ಲೇ ತುಂಬ ಎಣ್ಣೆ ಇರುತ್ತೆ, ಅಂದರೆ ಜಿಡ್ಡಿರುತ್ತೆ ಅಂತ ಅಂದ್ಕೊಂಡು ನಾನು ಯಾವಾಗಲೂ ಅದಕ್ಕೆ ಆಯಿಲ್ ಹಾಕಲ್ಲ. ಹಾಗಾಗಿ ಬರೀ ಹಾಗೇ ರುಬ್ಬಿರೋಂತಹ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಈರುಳ್ಳಿ ಎಲ್ಲನೂ ಸ್ವಲ್ಪ ಹಾಕಿ ಫ್ರೈ ಮಾಡಿಬಿಟ್ಟು, ಅಂದರೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿರೋಂತಹ ಈರುಳ್ಳಿ ಸ್ವಲ್ಪ ತೊಗೋಬೇಕು. ಎಲ್ಲನೂ ಸೇರಿಸಿ ರುಬ್ಕೊಂಡು ಈಗ ಚಿಕನ್ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಿ. ಅದು ಯಾವ ಥರ ಅಂತ ಅಂದರೆ ನೀರು ಬಿಟ್ಕೋಬೇಕು, ಆ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿರಬೇಕು. ಇದರಿಂದ ಅದರಲ್ಲಿರೋಂಥ ಗಬ್ಬು ಸ್ಮೆಲ್ಲು ಹೋಗುತ್ತೆ. ಮತ್ತು ಊಟ ಮಾಡಬೇಕಾದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗೂ ಇರುತ್ತೆ. ವತ್ತು ಶಾವಿಗೆಗಂತೂ ಸೂಪರ್ ಕಾಂಬಿನೇಷನ್ ಫ್ರೆಂಡ್. ನಾನು ಈ ಥರ ಯಾವಾಗಲೂ ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ರೂ ವತ್ತು ಶಾವಿಗೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಈ ವತ್ತು ಶಾವಿಗೆನೂ ಮತ್ತು ಇದು ಎರಡು ತುಂಬ ಅಂದರೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ ಆಗುತ್ತೆ. ನೋಡಿ, ಈ ಥರ ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಬೇಕು. ಅದು ತಳ ಕಚ್ಚದನೇ ಇರೋ ರೀತಿ ನೋಡ್ಕೋಬೇಕು. ಮತ್ತು ಹೀಗೆ ಫ್ರೈ ಮಾಡ್ತಾ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಒಗ್ಗರಣೆಲೇ ಚೆನ್ನಾಗಿ ಇಟ್ಕೊಳ್ಳುತ್ತೆ ಚಿಕನ್ ಪೀಸಸ್ ಎಲ್ಲ.
ನೋಡಿ, ಹಾಕಾದ್ಮೇಲೆ ಮತ್ತೆ ಈ ಥರ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ನಾವು ಶುಂಠಿ, ಲವಂಗ, ಚಕ್ಕೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕಿ ರುಬ್ಬಿಟ್ಟಿರ್ತೀವಲ್ಲ, ಅದೇ ಜಾರ್ಗೆ ಇನ್ನು ಉಳಿದಂತಹ ಈರುಳ್ಳಿ ಮತ್ತು
ನಿಮಗೆ ಖಾರಕ್ಕೆ ತಕ್ಕಂತಹ ಮಟನ್ ಸಾಂಬಾರು ಖಾರದ ಪುಡಿ ಹಾಕ್ಕೊಳ್ಳಿ. ಅದನ್ನು ತುಂಬ ಸಣ್ಣಾಗಿ ರುಬ್ಕೊಂಡು ಬನ್ನಿ. ರುಬ್ಕೊಂಡು ಬಂದಾದಮೇಲೆ ಚಿಕನ್ ಪೀಸಸ್ಗೆಲ್ಲ ಫ್ರೈ ಮಾಡಿರ್ತೀರಲ್ಲ, ಆ ಫ್ರೈಗೆ ಇದನ್ನು ಹಾಕಬೇಕು. ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಬೇಕು ಚಿಕನ್ನ. ಆವಾಗ ಅದು ಖಾರ ಎಲ್ಲ ಚಿಕನ್ ಪೀಸಸ್ ಒಳಗಡೆ ಹೋಗಿ ಹಿಡ್ಕೊಳ್ಳುತ್ತೆ. ಮತ್ತು ಖಾರ ಎಷ್ಟು ಹದಕ್ಕೆ ಬೇಕು ನಮಗೆ ಸಾಂಬಾರು, ಅದರಲ್ಲಿ ಅರ್ಧದಷ್ಟು ಖಾರಕ್ಕೆ ನೀರು ಹಾಕಿ 4 ವಿಷಲ್ ಹೊಡೆಸಿ ಫ್ರೆಂಡ್ಸ್. ಅಂದರೆ ಫಸ್ಟು 4 ಹಾಕಿಸಿ, ಆಮೇಲೆ ಬೇಯಲಿಲ್ಲ ಅಂದಾಗ ಒಂದೆರಡು ಮೊಟ್ಟೆ ಕೋಳಿ ಅಲ್ವಾ, ಆಮೇಲೆ 2 ವಿಷಲ್ ಹೊಡಿಸಿ. ಆವಾಗ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಾನು ಇಷ್ಟು ಚಿಕನ್ ಪೀಸಸ್ ಮುಳುಗಷ್ಟು ನೀರು ಹಾಕಿ 4 ವಿಷಲ್ ತೆಗಿತಾ ಇದ್ದೀನಿ. 4 ವಿಷಲ್ ತೆಗೆದ್ಮೇಲೆ ಅದಕ್ಕೆ ನಾವು ಕಾಯಿ, ಕಡಲೆ ಮತ್ತು ಸ್ವಲ್ಪ ಗಸಗಸೆ ಹಾಕಿ ರುಬ್ಕೊಂಡು ಬರಬೇಕು. ಬನ್ನಿ ರುಬ್ಕೊಂಡು ಬರೋಣ ಅದು ವಿಷಲ್ ಹೊಡೆಯೋಷ್ಟರಲ್ಲಿ. ನೋಡಿ ಫ್ರೆಂಡ್ಸ್,
ಇವಾಗ 4 ವಿಷಲ್ ಬಂದಿದೆ. 4 ವಿಷಲ್ ಬಂದಮೇಲೆ ನೋಡಿ ಈ ಥರ ಕೊತ ಕೊತ ಅಂತ ಕುದೀತಿದೆ ಫ್ರೆಂಡ್ಸ್. ಇದು ನೋಡ್ತಾ ಇದ್ದರೆ ಇಲ್ಲೇ ತೊಗೊಂಡು ತಿಂದ್ಬಿಡ್ಬೇಕು ಅಂತ ಅನ್ನಿಸ್ತಾ ಐತೆ. ಇದಾದಮೇಲೆ ನಾವು ಕಾಯಿ ಮತ್ತು ಕಡಲೆನ ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕೋ, ಯಾವ ತಿಕ್ನೆಸ್ಗೆ ಬೇಕೋ ಆ ತಿಕ್ನೆಸ್ಗೆ ನಾವು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಈಗ ಆ್ಯಡ್ ಮಾಡೋದ್ರಿಂದ ನಮಗೆ ಶಾವಿಗೆಗೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ಇದು ತೆಳ್ಳಗೆ ಇರಬೇಕು ಸಾಂಬಾರು. ತೆಳ್ಳಗೆ ಇದ್ದರೆ ಸಾಂಬಾರು ಶಾವಿಗೆಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಇನ್ನೊಂದೇನು ಅಂದರೆ ಸ್ವಲ್ಪ ಉಪ್ಪನ್ನ ಕಡಿಮೆನೇ ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ಶಾವಿಗೆಗೆ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಉಪ್ಪನ್ನು ಇನ್ನೊಂದು ಸ್ವಲ್ಪ ನಾವು ಜಾಸ್ತಿ ಹೆಚ್ಚಿಸ್ಕೊಂಡಿರ್ತೀವಲ್ಲ ಸಾಂಬಾರಿಗೆ, ಹಾಗಾಗಿ ಅದ್ರ ಸಾಂಬಾರಿಗೆ ಸ್ವಲ್ಪ ರುಚಿ ಕಡಿಮೆ ಆಗೋಷ್ಟೇ ಹಾಕೋಬೇಕು. ಇದರಿಂದ ಶಾವಿಗೆ ಮತ್ತು ಸಾಂಬಾರು ಎರಡೂ ಮಿಕ್ಸಪ್ ಆಗಿ ತುಂಬ ಚೆನ್ನಾಗೇ ಇರುತ್ತೆ. ಮತ್ತು ಇದು ನಾನು ಒಂದು ಸ್ವಲ್ಪ ಬೆಂದಿಲ್ಲ ಅಂತ ನೋಡಿದೆ, ನಾನು ಸ್ವಲ್ಪ ಬೆಂದಿರಲಿಲ್ಲ, ಹಾಗಾಗಿ ಮೊಟ್ಟೆ ಇತ್ತಲ್ಲ ಆ ಮೊಟ್ಟೆನೂ ಹಾಕ್ಬಿಟ್ಟು ನಾನು 2 ವಿಷಲ್ ತೆಗೆದಿದ್ದೀನಿ. ನಮ್ಮ ಕಡೆ ಇದೊಂದು ರೂಢಿ ಇದೆ, ನಾವು ಚಾಕು ಅಥವಾ ಕುಡ್ಲನ್ನ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸಾಂಬಾರಿಗೆ ನಿವುಳಿಸ್ಬಿಟ್ಟು ಹಾಕೋದ್ರಿಂದ ಹೊಟ್ಟೆ ನೋವಾಗಲಿ ಬೇರೆಯವ್ರು ಯಾರು ಕಣ್ಣು ಬಿದ್ದಿದ್ರು ಅದು ಸಾಂಬಾರಿಗೆ ತಗಲಲ್ಲ, ಮತ್ತು ನಾವು ಊಟ ಮಾಡಿದವ್ರಿಗೂ ಏನೂ ಆಗಲ್ಲ ಅನ್ನೋ ಉದ್ದೇಶದಿಂದ ನಾವು ಚಾಕನ್ನ ಹಾಕ್ತೀವಿ ಫ್ರೆಂಡ್ಸ್. ನೀವು ಇದೇ ಥರ ರೂಲ್ಸ್ನ ಫಾಲೋ ಮಾಡ್ತೀರಾ? ಫಾಲೋ ಮಾಡಿದರೆ ಕಾಮೆಂಟ್ ಬಾಕ್ಸಲ್ಲಿ ನಾವು ಫಾಲೋ ಮಾಡ್ತೀವಿ ಅಂತ ಒಂದು ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಮತ್ತೆ ವಿಷಲ್ನ ಮುಚ್ಚಿ 2 ವಿಷಲ್ ತೆಗೆಸ್ಕೊತಾ ಇದ್ದೀನಿ. 2 ವಿಷಲ್ ಬಂದಾಯಿತು. ಇವಾಗ ನೋಡಿ, ಸಾಂಬಾರು ಚೆನ್ನಾಗಿ ಬೆಂದಿದೆ, ಚಿಕನ್ ಪೀಸ್ಗಳೆಲ್ಲ ಸಾಫ್ಟಾಗೂ ಇದೆ. ಇದು ರೆಡಿ ಇದೆ ಫ್ರೆಂಡ್ಸ್ ತಿನ್ನೋಕ್ಕೆ, ಅಂದರೆ ಶಾವಿಗೆ ಜೊತೆ. ಶಾವಿಗೆ ಹೇಗೆ ಮಾಡೋದು ಅಂತ ಕೇಳ್ತಿದ್ದೀರಿ ಅಲ್ವಾ? ನಾನು ನೆಕ್ಸ್ಟ್ ವೀಡಿಯೋದಲ್ಲಿ, ಈ ವಿಡಿಯೋಲಿ ತುಂಬ ಲೆಂತಿ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶಾವಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಈ ಸಾಂಬಾರ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್, ಮತ್ತೆ ಸಿಗೋಣ.